ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮವರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವರು ಹೇಗಿದ್ದೀರಾ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಪ್ರೋಮೋ ನಿಜವಾಗ್ಲೂ ನನಗೆ ಈ ಒಂದು ಪ್ರೋಮೋಗೋಸ್ಕರ, ಈ ಒಂದು ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ ಪರ್ಸ್ನಲಿ ಅಂತ ಹೇಳ್ತೇನೆ. ಯಾಕಂದರೆ ಕೆಲವರು ನನಗೆ ಕೇಳಿದ್ದುಂಟು, ಗಿಲ್ಲಿಗೆ ಎಷ್ಟು ಅಂತ ಬಕೆಟ್ ಹಿಡಿತೀಯ, ಗಿಲ್ಲಿ ಎಷ್ಟು ಕೊಟ್ಟ, ಗಿಲ್ಲಿ ಹೆಂಗೆ ಪೇಮೆಂಟ್ ಕೊಟ್ಟ ಅಂತ. ಸೊ ಅವರಿಗೆಲ್ಲ ಉತ್ತರ ಇವತ್ತಿನ ಪ್ರೋಮೋ ನೋಡಿ, ಅದೇ ಉತ್ತರ. ಎಷ್ಟು ಪೇಮೆಂಟ್ ಸಿಕ್ತು, ಹೆಂಗೆ ಪೇಮೆಂಟ್ ಕೊಟ್ಟರು, ನಾನು ಯಾಕೆ ಗಿಲ್ಲಿಗೆ ಬಕೆಟ್ ಹಿಡಿತಾ ಇದ್ದೇನೆ ಅಂತ ಇವತ್ತಿನ ಪ್ರೋಮೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಸೊ ನೀವು ನನಗೆ ಕೇಳಿದ್ದುಂಟು, ಅಶ್ವಿನಿ ಅವರ ಬಗ್ಗೆ ಮಾತಾಡಿ, Druvanth ಅವರ ಬಗ್ಗೆ ಮಾತಾಡಿ ಅಂತ. ಸೊ Druvanth ಮತ್ತು ಅಶ್ವಿನಿ ಅವರ ಅಭಿಮಾನಿಗಳಲ್ಲಿ ನಾನು ಒಂದು ಕೇಳ್ಕೊಳ್ತೇನೆ, ಯಾರಾದರೂ ನಿಮ್ಮಲ್ಲಿ ಒಬ್ಬರು ಯಾರಾದರೂ ಹಾಗೆ ಟ್ಯಾಟೋ ಹಾಕಿಸಿ ನೋಡೋಣ. ಸೊ ಆಗಲ್ಲಲ್ವ? ಅದೇ ಕಣ್ರಿ ಪ್ರೀತಿ ಅಂದರೆ, ಅದೇ ಕಣ್ರಿ ನಿಜವಾದ ಸಪೋರ್ಟು ಅಂದರೆ. ಸೊ ಕರ್ನಾಟಕದ ಜನರು ಮಾಡ್ತಾ ಇರೋದು ಹಣಕ್ಕೋಸ್ಕರ ಅಲ್ಲ, ಅದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ನೋಡಿ, ಯಾವ ಸೂಪರ್ ಸ್ಟಾರ್ಗಿಂತನೂ ಕಮ್ಮಿ ಇಲ್ಲ ನಮ್ಮ ಗಿಲ್ಲಿ. ಯಾಕಂದರೆ ಒಂದು ಅವರ ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಒಂದು 200K 1.3 million ತನಕ ಹೋಗೋದಾಗಿರ್ಬೋದು, ಅಥವಾ ಅದನ್ನು ಕೂಡ ಒಂದು ಕೆಲವೊಬ್ಬರು ಹೇಳ್ತಾರೆ ಬಿಡಿ, ಏನು ಮಾಡಿದರೂ ಅವರಿಗೆ ಒಂದು ಸಮಾಧಾನ ಇರಲ್ಲ, ಅವ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ. ಸೊ ಇಲ್ಲಿ ನನಗೆ ಒಂದು ಮಾತು ನೆನ್ಪು ಬರುತ್ತೆ, ದೀಪ ಆರೋಕ್ಕೆ ಮುಂಚೆ ಭಗ ಭಗ ಅಂತ ಉರಿಯುತ್ತಂತೆ, ಹಾಗೆ ಈ ದೀಪಕ್ಕೆ ಎಣ್ಣೆ ಹಾಕಿದವರು ಬಿಗ್ ಬಾಸ್. ಯಾರ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಗೊತ್ತಾಯ್ತಾ ನಿಮಗೆ? Druvanth ಅವರ ಬಗ್ಗೆ. ಸೊ ಒಂದು ಮೂಲಗಳ ಪ್ರಕಾರ Druvanth ಅವರು ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತ. ಸೊ ಕಲರ್ಸ್ ಕನ್ನಡದವರು ಏನೇನೋ ಪ್ರಯತ್ನ ಪಟ್ಟರು, ರನ್ನರು ವಿನ್ನರು ಅಂತ ಎಲ್ಲ ಅವರು ಪ್ರೆಡಿಕ್ಟ್ ಮಾಡಿದ್ರು ಅಂತ ಕಾಣುತ್ತೆ ಬಹುಶಃ. ಆದರೆ ನಮ್ಮ ಕರ್ನಾಟಕದ ಜನರು ನಿಜಕ್ಕೆ ಸತ್ಯಕ್ಕೆ ಯಾವತ್ತೂ ಕೈ ಬಿಡಲ್ಲ. ಸೊ ಕರ್ನಾಟಕದ ಜನರು ಮತ್ತೊಮ್ಮೆ ಅದನ್ನು ಪ್ರೂವ್ ಮಾಡಿದರು. ಯಾಕಂದರೆ ಗಿಲ್ಲಿಯನ್ನು ಹೆಂಗೆ ಹೆಂಗೆ ಮಾಡಿ ನೆಗೆಟಿವ್ ಮಾಡಿದರೂ ಕೂಡ ನಮ್ಮ ಕರ್ನಾಟಕದ ಜನರಿಗೆ ಗೊತ್ತು ಗಿಲ್ಲಿಯ ಮನಸ್ಸು ಏನು ಅಂತ. ಸೊ ಯಾವಾಗ ಬೇಕಾದರೂ ನೋಡಿ, ಇವರು ಏನೇನೋ ಪ್ರಯತ್ನ ಪಡ್ತಾರೆ. ಕಲರ್ಸ್ ಕನ್ನಡದವರು ಮುಂಚಿನಿಂದನೂ ಬಿಗ್ ಬಾಸ್ ಸೀಸನ್ 1ಇಂದನೂ ಮೇ ಬಿ ಬಹುಶಃ ಅಂತಲೇ ಹೇಳ್ಬೋದು. ಲೈವ್ ಇಲ್ಲದ ಕಾರಣ ನಮಗೆ ಅರ್ಥ ಆಗ್ತಾ ಇರಲಿಲ್ಲ. ಮೇ ಬಿ ಲೈವ್ ಫಸ್ಟು ಸೀಸನಿಂದ ಇದ್ದಿದ್ದರೂ ಕೂಡ ವಿನ್ನರ್ಸ್ಗಳು ಬೇರೆ ಬೇರೆಯೇ ಇರ್ತಾ ಇದ್ರೋ ಏನೋ ಬಹುಶಃ. ಸೊ ಈ ಸೀಸನಲ್ಲಿ ಕೂಡ 12ರ ಸೀಸನಲ್ಲಿ ಕೂಡ ಅಶ್ವಿನಿ ಅವರು ಬಂದಾಗ ಈ ಸಾರಿಯ ಸೀಸನ್ ವಿನ್ನರ್ ಅಶ್ವಿನಿ ಗೌಡ ಅಂತ ಹೇಳ್ತಾ ಇದ್ರು. ನಾನು ಕೂಡ ನಂಬಿದ್ದೆ. ಯಾಕಂದರೆ ಅಶ್ವಿನಿ ಮತ್ತು ಧನುಷ್ ಮತ್ತು ಅವರು ಇಬ್ಬರಲ್ಲಿ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು ಫಸ್ಟು. ಆಮೇಲೆ ಅವರ ಒಂದು ಈ ಕಳ್ಳತನದ ಆಟ, ಈ ಅಶ್ವಿನಿ ಗೌಡ ಅವರದು ಈ ಕನ್ನಿಂಗ್ ಗೇಮ್ ಅಂತ ಹೇಳ್ತೀವಲ್ವ, ಅಲ್ಲಿಂದ ಅವ್ರ ಮೇಲೆ ನನಗೆ ಬೇಜಾರಾಗೋಯಿತು. ಸೊ ಇನ್ನು ಧನುಷ್ ಗೌಡ ಅವ್ರ ಬಗ್ಗೆ ಮಾತಾಡಲಿಕ್ಕೆ ಇಲ್ಲ, ಯಾಕಂದರೆ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದಂಗಿದ್ರು. ಸೊ ಇನ್ನು ಉಳಿದಂತೆ ಮ್ಯೂಟೆಂಟ್ ರಘು ಅವರನ್ನು ಎಲಿಮಿನೇಷನಲ್ಲಿ ಇಟ್ಟಿದ್ರು ನಮ್ಮ ಕಲರ್ಸ್ ಕನ್ನಡದವರು. ಸೊ ಫೈನಲಿ ಏನು ಮಾಡೋಕ್ಕೂ ಆಗಿಲ್ಲ, ಅವರ ಕೈಯಲ್ಲಿ ಆಪ್ಷನ್ ಇರದೆ Druvanth ಅವರನ್ನು ಎಲಿಮಿನೇಟ್ ಮಾಡಿದ್ದಾರೆ ಅನ್ನೋ ಒಂದು ಸಣ್ಣ ಸುಳಿವು ಸಿಕ್ಕಿದೆ. ಸೊ ಮೇ ಬಿ ಇದು ನಿಜ ಆದರೆ ಕರ್ನಾಟಕದ ಜನರು ಖುಷಿ ಪಡುವಂಥ ವಿಷಯ. ಯಾಕಂದರೆ ಎಷ್ಟು ಅಂತ ನೋವು ಮಾಡಿದರು ಈ Druvanth ಅವರನ್ನು ಮೇಲೆ ಇಟ್ಕೊಂಡು ಸೀಸನ್ ಚಪ್ಪಾಳೆ ಅಂತ ಹೇಳಿಬಿಟ್ಟು, ವಾರದ ಚಪ್ಪಾಳೆ ಅಂತ ಬಿಟ್ಟು ಚೇಂಜ್ ಮಾಡಿಬಿಟ್ಟು, ಹೆಂಗೆಂಗೋ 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 ಮಾಡಿಬಿಟ್ಟು, ಸೊ ಫೈನಲಿ ಕರ್ನಾಟಕದ ಜನರ ಒಂದು ಮಾತಿಗೆ ಬೆಲೆ ಕೊಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸೊ ನೋಡಬೇಕಿದೆ ಇನ್ನೇನು ಯಾವ್ಯಾವ ರೀತಿಯ ಪ್ರೋಮೋ ಬರುತ್ತೆ ಅಂತ. ಸೊ ಪ್ರೋಮೋ ಬಂದ ಕೂಡಲೇ ನಾನೊಂದು ವಿಡಿಯೋ ಮಾಡ್ತೇನೆ. ಸೊ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಮತ್ತೆ ಸಿಗೋಣ. ಬಾಯ್ ಬಾಯ್.